ಈ ನಿಂಬೆ ಗಿಡದಿಂದೊಂದು ಒಳ್ಳೆ ಪಾಠ ಕಲಿ ಮಗು. ನಾ ಚಿಕ್ಕವಳಾಗಿದ್ದಾಗ ಅಪ್ಪ ಹೇಳುತ್ತಿದ್ದರು, ಈ ನಿಂಬೆ ಗಿಡದಿಂದೊಂದು ಒಳ್ಳೆ ಪಾಠ ಕಲಿ ಮಗು. ನೀ ಪ್ರೇಮದಲ್ಲಿ ಎಂದು ನಂಬಿಕೆ ಇಡಬೇಡ ಮರಿ, ನೀ ಪ್ರೇಮದಲ್ಲಿ ಎಂದು ನಂಬಿಕೆ ಇಡಬೇಡ ಮರಿ. ಆ ಪ್ರೇಮವೂ ಸಹ ನಿಂಬೆ ಗಿಡದಿಂದೆಂಬುದ ನೀ ತಿಳಿ, ಆ ಪ್ರೇಮವೂ ಸಹ ನಿಂಬೆ ಗಿಡದಿಂದೆಂಬುದ ನೀ ಸಿಳಿ. ನಿಂಬೆ ಗಿಡ ತುಂಬಾ ಚಂದ, ನಿಂಬೆ ಹೂವು ತುಂಬಾ ಸಿಹಿ, ಆದರೆ ನಿಂಬೆ ಹಣ್ಣು ಕಂದ ತಿನ್ನಲು ಬಹಳ ಹುಳಿ ಕಹಿ. ನಿಂಬೆ ಗಿಡ ತುಂಬಾ ಚಂದ, ನಿಂಬೆ ಹೂವು ತುಂಬಾ ಸಿಹಿ, ಆದರೆ ನಿಂಬೆ ಹಣ್ಣು ಕಂದ ತಿನ್ನಲು ಬಹಳ ಹುಳಿ ಕಹಿ. ಯೌವನದಲ್ಲಿ ನಾನು ಒಂದು ಹುಡುಗಿಯ ಪ್ರೇಮಿಸಿದೆ, ಆ ಹುಡುಗಿಯು ಹುಡುಗಿ ಪ್ರೇಮಿಸುತ್ತಿದ್ದಳು ದಿನವೂ ಪ್ರೇಮ ಸುದೆ. ಯೌವನದಲ್ಲಿ ನಾನು ಒಂದು ಹುಡುಗನ ಪ್ರೇಮಿಸಿದೆ, ಆ ಹುಡುಗನು ನನಗೆ ಮೂಡಿಸುತ್ತಿದ್ದ ದಿನವೂ ಪ್ರೇಮ ಸುಧೆ. ಸೂರ್ಯನತ್ತಲೇ ಸೂರ್ಯಕಾಂತಿ ಮೊಗವೆತ್ತಿ ತಿರುಗುವಂತೆ, ಸೂರ್ಯನತ್ತಲೇ ಸೂರ್ಯಕಾಂತಿ ಮೊಗವೆತ್ತಿ ತಿರುಗುವಂತೆ, ಆ ಹುಡುಗಿಯ ಮೋಹದಲ್ಲಿ ಅಪ್ಪನ ಮಾತನ ಮರೆತೆ, ಆ ಹುಡುಗನ ಮೋಹದಲ್ಲಿ ಅಪ್ಪನ ಮಾತನ ಮರೆತೆ. ನಿಂಬೆ ಗಿಡ ತುಂಬಾ ಚಂದ, ನಿಂಬೆ ಹೂವು ತುಂಬಾ ಸಿಹಿ, ಆದರೆ ನಿಂಬೆ ಹಣ್ಣು ಕಂದ ತಿನ್ನಲು ಬಹಳ ಸಿಹಿ ಹುಳಿ. ನಿಂಬೆ ಗಿಡ ತುಂಬಾ ಚಂದ, ನಿಂಬೆ ಹೂವು ತುಂಬಾ ಸಿಹಿ, ಆದರೆ ನಿಂಬೆ ಹಣ್ಣು ಕಂದ ತಿನ್ನಲು ಬಹಳ ಹುಳಿ ಕಹಿ. ನಿಂಬೆ ಗಿಡದ ರೆಂಬೆ ರೆಂಬೆಯಲ್ಲಿ ನೂರು ನೂರು ಮುಳ್ಳು, ಹುಡುಗಿಯನ ಪ್ರೇಮದ ಮಾತುಗಳೆಲ್ಲ ಶುದ್ಧ ಕಪಟ ಸುಳ್ಳು. ನಿಂಬೆ ಗಿಡದ ರೆಂಬೆ ರೆಂಬೆಯಲ್ಲಿ ನೂರು ನೂರು ಮುಳ್ಳು, ಹುಡುಗನ ಪ್ರೇಮದ ಮಾತುಗಳೆಲ್ಲ ಶುದ್ಧ ಕಪಟ ಸುಳ್ಳು. ಬೇರೊಬ್ಬಳ ಕೊಪ್ಪಿಗೆ ಶಾಖವಾಗಿ ಹನು ನನ್ನ ಹುಡುಗ ಇಂದು, ಬೇರೊಬ್ಬನ ಕೊಪ್ಪಿಗೆ ಶಾಖವಾಗಿ ಹನು ನನ್ನ ಹುಡುಗ ಇಂದು. ಅಪ್ಪನ ಕಿರುನಗೆ ರೇಗಿಸುತ್ತಿದ್ದೆ ಬುದ್ಧಿ ಬಂತೆ ಎಂದು, ಅಪ್ಪನ ಕಿರುನಗೆ ರೇಗಿಸುತ್ತಿದ್ದೆ ಬುದ್ಧಿ ಬಂತೆ ಎಂದು. ನಿಂಬೆ ಗಿಡ ತುಂಬಾ ಚಂದ, ನಿಂಬೆ ಹೂವು ತುಂಬಾ ಸಿಹಿ, ಆದರೆ ನಿಂಬೆ ಹಣ್ಣು ಕಂದ ತಿನ್ನಲು ಬಹಳ ಹುಳಿ ಕಹಿ. ಲಿಂಬೆ ಹುಳ ತುಂಬಾ ಚಂದ, ಲಿಂಬೆ ಹೂವು ತುಂಬಾ ಸಿಹಿ, ಆದರೆ ನಿಂಬೆ ಹಣ್ಣು ಕಂದ ತಿನ್ನಲು ಬಹಳ ಹುಳಿ ಕಹಿ, ತಿನ್ನಲು ಬಹಳ ಹುಳಿ ಕಹಿ. ಮಕ್ಕಳೇ, ಕೇಳಿದ?